79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಕಾಂಗ್ರೇಸ್ ಪಕ್ಷದ ವತಿಯಿಂದ ಎಚ್ಆರ್ಜಿ ನಿವಾಸ ಪಕ್ಕ ಡಿಪೋ ಆವರಣದಲ್ಲಿ ಮಾಜಿ ಸಚಿವ ಎಂ ಮಲ್ಲಿಕಾರ್ಜುನ ನಾಗಪ್ಪ ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರು ಎಚ್ಆರ್ ಶ್ರೀನಾಥ್ ಇವರು ಇಂದು ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯದಲ್ಲಿ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಯುವ ಮುಖಂಡ ಎಂ ಸರ್ವೇಶ್, ರಮೇಶ್ ಗೌಳಿ, ಶಾಂತಪ್ಪ ಗಣವಾರಿ, ಸುರೇಶ್ ಗೌರಪ್ಪ, ಮೀರ್ ಇಬ್ರಾಹಿಂ ಕಾಜಿ, ಸಂತೋಷ್ ರಾಯ್ಕರ್, ಅಯೂಬ್ ಖಾನ್, ಸೈಯದ್ ನಾಜಿಮ್, ಶಬ್ಬೀರ್, ಜಿನ್ನಾ ಸಾಬ್, ಭೀಮೇಶ್ ಪಾಟೀಲ, ಅನ್ವರ್ ಹನುಮಂತರಾಯ ಹಾಗೂ ಮಹಿಳಾ ಮುಖಂಡರು ಅನ್ನಪೂರ್ಣ ಸಿಂಗ್, ಶೋಭಾ ಸಿಂಗ್, ಪ್ರಭಾವತಿ ಮುಂತಾದವರು ಉಪಸ್ಥಿತರಿದ್ದರು.